ರೀ, ಇದೇ ನಿಂಗೊಂಡ್ಬಿಟ್ರಲ್ಲ, ಒಸಿ ತಡೀರಿ.
ಯಾಕೇನಾಗ್ಬೇಕಾಗಿತ್ತು?
ಏನಿಲ್ಲ ಕಣೇಳಿ, ಅದು ಸತಿ ಸಾರ್ ಮನೆಗೆ ಹೋಗೋಣ ಅಂತೇಳಿ ಸ್ಯಾನೆ ದಿವಸ ಆಯಿತು ಸಸಿ ನೋಡೇ ಇಲ್ಲ.
ಯಾಕೋ?
ಇದೇ ನಿಂಗಂದಿರಿ ಬಿಮನ್ಸೆ ಅಲ್ವೇ, ಅದಕ್ಕೆ ನೋಡ್ಕೊ ಬರೋಣ ಅಂತೇಳಿ.
ನಿನ್ಗೆ ಯಾರು ಹೇಳ್ದವ್ರು? ಈಗ ನೋಡಕ್ ಹೋಗಿ ಇನ್ನೇನು ಮಾಡ್ಬೇಕು ಅಂತಿದ್ದಿ?
ಅದು ಯಾಕೆ ನನ್ನ ಗಂಡ ಕೆಕ್ಕರಿಸ್ತೀರಲ್ಲ? ನಾನೇನು ಮಾಡೋಕ್ಕಿಲ್ಲ, ಸುಮ್ಕೆ ನೋಡ್ಕೊ ಬರ್ತೀನಿ. ಅದು ಅಲ್ಲದೆ ಯಾ ತಿಂಗ್ ಐದು ತಿಂಗಳಾಯ್ತು ಕರ್ಕೊಬ ಅಂತ ಕಿಶೋರ ಹೇಳ್ತಾವನೆ, ಕರ್ಕೊಬರಕ್ಕೆ ಹೋಕೆ ನಾನು ಒಬ್ಳೆ ಹೋಗಾನೆ. ಅದಕ್ಕೆ ಸೀತೆಗೂ ಫೋನ್ ಮಾಡಿವ್ನಿ ಬಾ ಅಂತ. ಸಸಿ ನಾನು ಹೋಗ್ಬಿಟ್ಟು ಹಂಗೆ ಪವಿಗೂ ಕರ್ದೀವ್ನಿ, ಒಂದು ನಾಲ್ಕೈದು ಆಳು ಹೋಗ್ಬಿಟ್ಟು ಕರ್ಕೊಬರೋಣ ಅಂತೇಳಿ.
ಓ, ಏನು ಬೇಕಾಗಿಲ್ಲ, ಅಭಿಮಾನ್ಸ ಹುಡುಗಿ ಕರ್ಕೊಂಡು ನೀವೇ ಒಂದು ನಾಲ್ಕೈದು ಆಳು ಹೋಗ್ಬಿಟ್ಟು ಬರ್ರಿ, ಮನೆಗೆ ಬಂದ್ಮೇಲೆ ಬೇಕಾದ್ರೆ ಬರ್ತಾಳೆ. ಅದು ಸರಿ, ನಿನ್ಗೆ ಯಾರು ಹೇಳ್ದವ್ರು ಅವಳು ಬಿಮಾನ್ಸೆ ಆಗಿರೋದಾ?
ಅದು ಅವತ್ತು ಸತೀಶ ಬಂದಿದ್ದ ಹಂಗಂದ. ಈಗ ನಾನೇ ಹೋಗ್ಬಾರ್ದು, ಎಷ್ಟು ದಿವಸ ಅಂತ ಹಿಂಗೆ ಇರೋಣ?
ಮಾಡಿದುಣ್ಣೆ ಮಾರೈತಿ ನಂಗೆ, ಎಷ್ಟು ದಿವಸ ಆದ್ರೂ ಇರು, ಅವಳೇ ಬರ್ತಾಳೆ, ಅವಾಗ ನೋಡ್ಕೊಳ್ಳುವಂತೆ ಸುಮ್ಕಿರು. ತಾವೇನು ಹೋಗ್ಬೇಕಾಗಿಲ್ಲ, ಅಲ್ಲಿ ಉಳ್ದೋಗಿಲ್ಲ ನಿಮ್ಮಿಂದವ. ಎಲ್ಲೋದ ನಿನ್ನ ಮಗ? ಏನು ಫ್ಯಾಕ್ಟ್ರಿಗೆ ಬಂದು ಉದ್ಧಾರ ಮಾಡಿ ದಬಾಕೋ ನಂಗೆ ಆಡ್ದ, ಈಗ ನೋಡಿದ್ರೆ ಎಂಥದ್ದು ಕಾಣೆ.
ಅಯ್ಯೋ ಮಗ ನೋಡಿ ಯಾಲೆ ಹದಿನೈದು ದಿವಸ ಆಗಿತ್ತು ಅಂತೇಳಿ ನೆನ್ನೆ ದಿವಸ ಮಗ ನೋಡ್ಕೊಬರಕ್ಕೆ ಹೋದು, ನಿನ್ನ ಬಂದಿಲ್ಲ, ಪತ್ತಾನೇನೋ ಇವತ್ತು ತಗೊಳ್ಳಿ.
ಬಾಣತನ ಹುಡ್ಗಿ ಮಾಡ್ಕೊತಾವಳೋ ಇವನು ಸೇರ್ ಮಾಡ್ಕೊತಾವನೋ ಕಾಣೆ. ನಿಮ್ಮ ಮಾತ್ಕೊಂತ ನೋಡು ಅಲ್ಲೋ ಕೂತಿರ್ತಾನೆ.
ಅಂದಂಗೆ ಅಡುಗೆ ಏನು ಮಾಡೋಣ?
ಇದೇನೆ ಹೊಸ್ತ ಹಿಂಗೆ ಕೇಳಿ, ನಿನ್ನ ಇಷ್ಟ ಬಂದಿದ್ದು ಮಾಡು.
ಅಲ್ಲ ಅದು ಕಿಶೋರನು ಬರ್ತಾನೆ ಹೆಂಗೋ, ನೀವು ಇಲ್ಲಿ ಬರ್ತಿರೋ ಸತೀಶ್ ಸರ್ ಮನೆಗೆ ಬರ್ತಿರೋ ಅಂತೇಳಿ ಕೇಳಿದೆ.
ನಾನೇನು ಸತ್ಯ ಸರ್ ಮನೆಗೆ ಹೋಗ್ಕಿಲ್ಲ, ಅಲ್ಲಿ ಅವರೇ ಇಲ್ಲ, ಎಲ್ಲ ಅವ್ರ ಮಾವನ ಮನೆಗೆ ಹೋಗೋರೆ. ಇಲ್ಲಿಗೆ ಬರ್ತೀನಿ ತಗೋ.
ವಾ, ಎಲ್ಲ ಅವ್ರ ಮಾವನ ಮನೆಗೆ ಹೋಗೋರಾ? ಅದ್ಯಾವಾಗ? ಅದೇನು ವಿಶೇಷ?
ವಿಶೇಷನೂ ಇಲ್ಲ ಗಿಶೇಷನೂ ಇಲ್ಲ, ಅವ್ರ ಅತ್ತೆ ಇಲ್ಲಿಗೆ ಬಂದಿದ್ರು, ಅಲ್ಲೇ ನಾಲ್ಕೈದು ದಿವಸ ಆಗಿತ್ತು, ಈಗ ವಾಪಸ್ ಕರ್ಕೊಂಡು ಹೋಗ್ಬಿಡಕ್ಕೆ ಸಸಿ ಹೋದ್ಲು, ಅವಳನ್ನ ಕರ್ಕೊಬರಕ್ಕೆ ಸತೀಶ ಹೋಯ್ತೀನಿ ಅಂದವನೆ. ಇನ್ನೇನು ವಿಶೇಷ?
ಓಹೋ, ಇವೆಲ್ಲ ನಡೀತಾವೋ? ಇದಕ್ಕೆಲ್ಲ ಅವಕಾಶ ಆಯ್ತಾ ಇರಲಿಲ್ಲ ಅಂತೇಳಿ ನನ್ನನ್ನು ನಿಷ್ಠುರ ಮಾಡ್ಕೊಂಡು ಅಲ್ಲೋಗಿರೋದು.
ಏನದು?
ಏನಿಲ್ಲ, ಅದೇ ಸರಿ ಆಯಿತು. ಸಸಿ ಯಾವಾಗ ಬರ್ತಾಳೋ ಏನೋ, ಸತೀಶನ್ ಕೇಳ್ಕೊತೀನಿ ಬಿಡಿ.
ಇನ್ನೇನು ಕೇಳೋದು ಹೇಳಿಲ್ವೇ, ನೀವು ನಾಲ್ಕೈದು ಆಳು ಹೋಗ್ಬಿಟ್ಟು ಬರ್ರಿ ಅಂತವ. ಅವಳು ಬಾಯ್ಬಡ್ಕೆ ಅವಳಲ್ಲ ಚಡಿಕುರಿ ಸಾವಿತ್ರಮ್ಮ, ನೀನು ಸೀತೆ ಬಂದ್ರೆ ಸೀತೆ ಸೀತೆನ ಯಾಕೆ ಕರಿಯಕ್ಕೆ ಹೋದೆ? ಈ ಮಳೆಗಾಲದಲ್ಲಿ ಅವ್ರ ಕೆಲಸ ಜಾಸ್ತಿ. ಉಪವಿ ಹುಡುಗಿ ಅಂತವಳ ಬಂಗಾರಿ ಇವ್ರನ್ನೆಲ್ಲ ಕರ್ಕೊಂಡು ಹೋಗಿದ್ದು ಕರ್ಕಬಾ ಹೋಗು, ಇಂಥವರೇ ಬರಬೇಕು, ಇಷ್ಟೇ ಜನ ಬರಬೇಕು ಅಂತ ಅದೇನು?
ಹಂಗಲ್ಲ ಕಣಿ ಹೇಳಿ, ಅದು ಸಸಿ ಬಿಟ್ಟೋಗೋದು ಹೆಂಗೆ ಅಂತ ಹೇಳ್ದೆ ಅಷ್ಟೇ.
ಓಹೋ, ಏನು ಪರವಾಗಿಲ್ಲ, ಭಾರಿ ಪ್ರೀತಿ ಇರೋಳಂಗೆ ಆಡ್ಬೇಡ, ಮಾಡು ಕೆಲ್ಸವಾ.
ಅದು ಇರ್ರಿ ವಸಿ, ಉಂಡೆ ಕಲ್ಸಿವ್ನಿ ಕೊಟ್ಟೆನು.
ಏನುಂಡೆ?
ಏ ಉರಿ ಹಿಟ್ಟಿನ ಉಂಡೆ ಕಲಸಿದ್ದೆ, ಅದಕ್ಕೆ ಈ ಚಳಿಗೆ ಬಾಯಾಡಕ್ಕೆ ಏನಾರ ಇದ್ದರೆ ಚೆನ್ನಾಗಿರ್ತದೆ ಅಂತ ಒಂದೆರಡು ಉಂಡೆ ಕೊಡ್ತೀನಿ, ತಿನ್ಕೊಂಡು ಹೋಗಿರಂತ ಇರ್ರಿ.
ನನಗೇನು ಬೇಡ, ಒಂದು ಡಬ್ಬಿಗೆ ಹಾಕಿ ಕೊಡು, ಸತೀಶ್ ಸಿಂಗ್ ಇಷ್ಟ. ಬೇಡ ಬಿಡು, ಅವನೇ ಇವತ್ತು ಫ್ಯಾಕ್ಟ್ರಿ ಬರೋಕ್ಕಿಲ್ಲ, ಫೋನ್ ಮಾಡಿ ಇಲ್ಲಿಗೆ ಬರಕ್ಕೆ ಹೇಳ್ತೀನಿ, ಅವನೇ ಬರ್ತಾನೆ, ಅವನಿಗೆ ಕೊಡು.
ಸರಿ ಆಯಿತು.
ಅಯ್ಯ, ಈ ಹೇಳೋದೇ ಮರ್ತದೆ.
ಇನ್ನೇನ್ಲೇ ನಿಂದ ಆಚೆಗೆ ಹೋಗುವಾಗ?
ಅದು ಪವಿ ಮಂತಕ್ಕೆ ಹೋಗ್ಬಿಟ್ಟು ಬರೋಣ ಅಂತ. ಮಗ ಬಂದು ಸ್ಯಾನೆ ದಿವಸ ಆಯಿತು, ಬಾರ ಇಲ್ಗೆ ಅಂದರೆ ಅವ್ರ ಯಜಮಾನ ಬಿಜಿಯವರೇ, ಕರ್ಕೊಬರಕ್ಕೆ ಯಾರೂ ಇಲ್ಲ ಅಂತಾಳೆ. ನಾನೇ ಹೋಗಿ ನೋಡ್ಕೊಂಡು ಹಂಗೆ ಕರ್ಕೊಬರೋಣ ಅಂತ.
ಅದ್ಯಾಕೆ ಯಾವ್ದಾರು ಹಬ್ಬ ಗಿಬ್ಬ ಸಿಕ್ಸ್ಕೊಂಡು ಬರ್ತಾರೆ ತಗೋ. ಗಂಡನ ಮೇಲೆ ಇರೋ ಹುಡ್ಗಿನೂ ಬಿಡೋಕಿಲ್ಲ ನೀನು, ಎಳ್ಕೊಂಡು ಎಳ್ಕೊಂಡು ಬಂದು.
ಅಯ್ಯೋ ಹಂಗಲ್ಲ ಕಣೆ ಹೇಳಿ, ಅದಕ್ಕೂ ಆಸರಕ್ಕೆ ಬ್ಯಾಸರಕ್ಕೆ ಅಂತ ಏನಾರ ಬೇಕಲ್ವೇ, ಅಲ್ಲೇ ಇರ್ತಾಳೆ. ಹ್ಞೂ ಸರಿ, ಉರಿಟ್ಟು ಉಂಡೆ ಮಾಡೀನಿ, ಅವಳನ್ನ ಬಿಟ್ಟು ಹೆಂಗೆ ತಿನ್ನೋದು? ಒಂದೆರಡು ಕವರ್ಗಾಯಿ ಕೊಟ್ಟೇನು, ಹೋಗಿ ಕೊಟ್ಬಿಟ್ಟು ಬರ್ರಿ.
ಲೇ, ನೀನು ಉರಿ ಇಟ್ಟು ಉಂಡೆ ತಕೊಂಡು ನಾನು ಇಲ್ಲಿಂದ ಅಲ್ಲಿಗೆ ಕ್ಯಾ ಕಾರ್ಯ ಕೆಲಸ ಬಿಟ್ಟು ಹೋಗೋನೇನೆ. ಏನು ಮಾತಾಡ್ತಿಲ್ಲ ಗಿರ್ಜಿ ನೀನು? ಅವ್ರ ಮನೆಯಲ್ಲಿ ಉರಿ ಇಟ್ಟು ಉಂಡೆಗೆ ಬರುವೆ?
ಅಯ್ಯೋ, ಅವ್ರ ಮನೇಲಿ ಹೆಂಗಾನ ಇತ್ಕೊಳ್ಳಿ, ಅದು ಅಪ್ಪನ ಮನೆಯಿಂದ ಅಂತ ನಾನು ಮಾಡಿದ್ಮೇಕೆ ಹೆಂಗೆ ಬುಟ್ಟಿ ತಿನ್ನೋದು?
ನೀನು ನನ್ನನ್ನು ಬಿಡೋಕಿಲ್ಲ, ಓಡೋಗು ಬಿರುನ್ ತಾಂಬ.
ಹಾಗೆ ಕರಿವಾಗ ಅವ್ರ ಅತ್ತೆನೂ ಬಾ ಅಂತ ಒಂದು ಮಾತು ಅಂದ್ಬಿಟ್ಟು ಬರ್ರಿ. ಆಮೇಲೆ ನೋಡಿ ಬಂದರು ಮಗಳು ಮಾತ್ರ ಕರ್ಕೊಂಡು ಹೋದ್ರು ಅಂತಾರೆ. ಅವಳು ಅಂದ್ರಿಗೆ ಹೇಳ್ಬಿಟ್ಟು ಕರ್ಕೊ ಬಂದ್ಬಿಡ್ರಿ.
ಲೇಗಾಗಿ ಅವಳಿಗೋಗಿ ಉರಿ ಇಟ್ಟು ಉಂಡೆ ಕೊಡು ಅಂದೆ, ಈಗ ನೋಡು ಕರ್ಕೊಂಡೆ ಬಾಂತಿದ್ದಿ.
ಅಯ್ಯ, ಹೆಂಗಿರೋ ಅನಿತನ ಕರಿಯೋಕ್ಕೆ ಹೋಗ್ಬೇಕಲ್ಲ, ತಿರ್ಗಿನ್ನೇನು ಅವಳೊಬ್ಳೆ ಬರೋದು, ನಿಮ್ಮ ಜೊತೆಲೇ ಕರ್ಕೊ ಬಂದ್ಬಿಡಿ. ಆಮೇಲೆ ಮಗ ಕರ್ಕೊಂಡ್ಬಂದ್ಬಿಟ್ಬಿಡ್ಬೇಕಾರೆ ಅಳಿ ಅಂದ್ರಿಗೆ ಬರಕ್ಕೆ ಹೇಳಿದ್ರೆ ಆಯ್ತು ಕರ್ಕೊಂಡು ಹೋಗೋಕ್ಕೆ.
ಸರಿ ಆಯಿತು, ನೋಡ್ತೀನಿ. ನಾನಂತುವೇ ಅವ್ರೇನಾದ್ರು ಸಣ್ಣ ಮಣ್ಣ ಅಂದರೆ ಕರ್ಕೊಬರಕ್ಕಿಲ್ಲ. ನಿನ್ನಂಗೆ ನನಗೆ ಮಕ್ಕ ಕೆಡ್ಸ್ಕೊಳಕ್ಕೆ ರೂಢಿ ಇಲ್ಲ.
ಅಯ್ಯೋ ಯಪ್ಪ, ಬೇಕಾ ನಾನು ಫೋನ್ ಮಾಡಿ ಹೇಳ್ತೀನಿ ಬಿಕ್ತಿಗೆ.
ನೋಡು, ಅಂಥ ಕೆಲಸ ಏನೂ ಮಾಡ್ಕೋಬೇಡ. ಅವಳು ಅಲ್ಲಿರಲಿ, ನಾನು ಹೋಗಿ ಒಂದು ಮಾತಂಗೆ ಅಂತೀನಿ. ಅವ್ರೇನಾದ್ರು ಖುಷಿಯಾಗಿ ಕಳ್ಸಿದ್ರೆ ಕರ್ಕೊ ಬರ್ತೀನಿ. ಇಲ್ಲ ಹಂಗೆ ಹಿಂಗೆ ಅಂದ್ರೆ ಅವ್ರ ಸೊಸೆ ಅವ್ರ ಮನೇಲಿ ಮಡಿಕೊಳ್ಳಿ. ಇಲ್ಲ ಅನಿತಾ ಏನು ಅವಳು ಬರಲಿಲ್ಲ ಅಂತ ಬರ್ದಿರೋ ಇರೋಕ್ಕಿಲ್ಲ. ನಿನ್ನ ಕೆಲಸ ನೋಡು, ಇಲ್ಲಿ ಬಲ್ದಿರೋ ಗುಪ್ಲ ಕುಣಿಸ್ಬೇಡ. ಅವ್ರನ್ನ ಕರಿ, ಇವ್ರನ್ನ ಕರಿ, ಇವಳನ್ನ ಕರ್ಕೊಬರಕ್ಕೆ ಅಂತವ.
ಸರಿ, ಅದು ಹೆಂಗೋ ನಿಮ್ಗೆ ತೋರ್ಸ್ದಾಗ ಮಾಡ್ರಿ. ಹೊಸೀರಿ, ಆ ಉಂಡೆ ಹಾಕ ಬಂದ್ಬಿಟ್ಟು ಕೊಟ್ಬಿಡ್ತೀನಿ. ಹಾಗೆ ಬಾಯ್ ಮಾತ್ಕರ ಅವ್ರ ಹತ್ಗೂ ತಗೋ ಅಂದ್ರಿ.
ಬಿರುನ್ ಬಾರೆ ಮಾರಾಗಿತ್ತಿ, ಅಲ್ಲೇ ಕುತ್ಕೊಬಿಡ್ಬೇಡ ನೀನು. ಒಂಥರ ಅಡುಗೆ ಮನೆಗೆ ಹೋರ್ ಅಲ್ಲೇಯ, ಬಸ್ಲು ಮನೆಗೆ ಹೋರ್ ಅಲ್ಲೇಯ, ಇತ್ಲುಗೋರ್ ಅಲ್ಲೇಯ ಅಂಟ್ಕೊಬಿಟ್ಟಿರ್ತಿ.
ಅಯ್ಯೋ ಬಂದೆ ಬಂದೆ. ಅಲ್ಲ ಅಳಿ ಅಂದರೆ ಈಗ ಬಂದವ್ರು ಹಿಂಗೆ ಹೊಂಟ್ತೀನಿ ಅಂದರೆ ಹಿಂಗೆ ಇನ್ನೊಂದು ಗಳಿಗೆ ಇದ್ದು ಹೋಗ್ಬೋದಾಗಿತ್ತು. ಸಸಿನೂ ಕರ್ಕೊಂಡೋಗ್ತೀನಿ ಅಂತಿದ್ದೀರಿ, ಅವಳು ಬಂದಿನ್ನ ಎರಡು ದಿವಸ ಆಗಿಲ್ಲ. ಏನು ಮಾಡೋದು ಮವ, ಮನೇಲಿ ಕೆಲಸ, ನನಗೂ ಆಚೆ ತಿನ್ನಕ್ಕೆ ಆಯ್ತಾ ಇಲ್ಲ. ಹಂಗಾಗಿ ಅತ್ತೆ ಬೇರೆ ಫೋನ್ ಮಾಡಿದ್ಲು, ಅವ್ರ ಸೊಸೆನ ಕರ್ಕೊಂಬರಕ್ಕೆ ಹೋಗ್ಬೇಕಂತೆ, ಅದಕ್ಕೆ ಕಳಿಸು ಅಂತವ. ಇಲ್ಲ ಅಂತ ಹೆಂಗೆ ಹೇಳೋದು? ಅದಕ್ಕೆ ಸರಿ ಅಂತೇಳಿ ನಾನೇ ಕರ್ಕೊಂಡು ಹೋಗೋಣ ಅಂತ ಬಂದೆ. ಏನು ಅನಿತಿನ ಇಷ್ಟು ಬೇಗ ಕರ್ಕೊಬತ್ತವ್ರ? ಏನು ಐದು ತಿಂಗಳಿಗೆ ಕರ್ಕೊಬರ್ಬೇಕಿತ್ತ? ನನಗೇನೇ ಗೊತ್ತು, ನಮ್ಮ ಅತ್ತೆ ನಾವು ಕೇಳೋ ಅಲ್ಲ, ಅದು ಅವ್ರವ್ರ ಅನುಕೂಲ, ನಾವು ಕೇಳಕ್ಕೆ ಹೋಗ್ಬಾರ್ದು. ಸುಮ್ಕಿರವ ಸಸಿ. ಮತ್ತು ಅಳಿ ಅಂದರೆ ಕೆಲಸ ಕಾರ್ಯಗಳೆಲ್ಲ ಹೆಂಗದೆ? ಫ್ಯಾಕ್ಟ್ರಿಗೆ ನೆನ್ನೆ ತಾನೇ ಮರ್ತವೆಲ್ಲ ಸಾಮಾನ ತರಿಸ್ದ. ಹ್ಞೂ ಒಳ್ಳೇದು ಒಳ್ಳೇದು, ಮಾಡಲಿ ಬಿಡಿ. ಅಯ್ಯೋ ಅಳಿ ಅಂದರೆ ಮಧ್ಯಾಹ್ನ ಗಂಟ್ಲಾರು ಇರ್ರಿ, ಹೋಗಿ ಮೀನು ತಂದ್ಬಿಡ್ತೀನಿ. ಇಲ್ಲೇ ಪಕ್ಕದ ಕೆರೆನಾಗೆ ಮೀನು ಹಿಡಿತಾರೆ, ಸ್ಯಾನೆ ಚೆನ್ನಾಗಿರ್ತವೆ. ನಿಮ್ಮ ಅತ್ತೆ ಚೆನ್ನಾಗಿ ಸಾರು ಮಾಡ್ಬಿಡ್ತಾಳೆ, ಊಟ ಮಾಡ್ಕೊಂಡು ಹೋಗಿರಂತೆ.
ಅಯ್ಯೋ ಮಾವ, ಒಳ್ಳೆ ಚೆನ್ನಾಗಿ ಹೇಳಿದ್ರಿ. ನಾನು ಮೀನು ತಿನ್ಕೊಂಡಿಲ್ಲಿ ಕುತ್ಕೊಂಡ್ರೆ ಕೆಲ್ಸಕಾರ ಯಾರು ನೋಡೋರು? ನಾನು ಹೋಯ್ತೀನಿ, ಪರವಾಗಿಲ್ಲ ಬಿಡಿ, ಇನ್ನೊಂದು ಕಿತ್ತ ಬರೋಣ. ರೀ, ನಾನೇ ಅಪ್ಪಾಜಿ ಮೊನ್ನೆ ತತ್ತೀನಿ ಅಂದ್ರು ಬೇಡ ಅಂತ ಹೇಳ್ಬಿಟ್ಟು ಇವತ್ತಾಗ ಬಾ ಅಂತ ಹೇಳಿದ್ದೆ. ಅಷ್ಟೊಳಗೆ ನೀವು ಬಂದ್ಬಿಟ್ಟಿದ್ದೀರಿ. ಈಗ ನಾನು ಮೀನು ಸಾರು ತಿಂದಂಗೆ ಬರೋಕ್ಕಾಗತ್ತೆ? ಓ ಏನ್ರೆ, ಮೀನು ನಿಮ್ಮೂರ್ನಾಗ ಮಾತ್ರ ಇರೋದು, ನಮ್ಮೂರಾಗ ಮೀನೇ ಇಲ್ವೇ? ಹಾಂ ಹಾಂ, ಹಂಗಲ್ಲ ಕಣೆ ಹೇಳ್ರಿ. ನಿಮ್ಮ ಅವಳಿಗೂ ನೀವು ಎಷ್ಟು ಓದಿಸಿದಿರೋ ಗೊತ್ತಿಲ್ಲ ಮಾವಯ್ಯ. ಅರೆ ಅವಳು ಆ ಆ ಈನ ಚೆನ್ನಾಗಿ ಕಲ್ತ್ಕೊಬಿಟ್ಟವಳೆ. ಮಾತೆತ್ತಂದ್ರೆ ಆ ಆ ಈ ಈ ಅನ್ನೋ ಚೆನ್ನಾಗಿ ಅಂತಾಳೆ. ಮತ್ತೆ ನಿಮ್ಮ ಆರೋಗ್ಯ ಹೆಂಗದೆ, ಈಗ ಹೆಂಗಿದ್ದೀರಿ? ಅಯ್ಯೋ, ನಮ್ದೆಂತ ಆರೋಗ್ಯ ಬಿಡಿ. ಅದ್ಯಾಕೆ ಹಂಗಂತೀರಿ? ಏನು ವಯಸ್ಸಾದವರು ಹಾಸ್ಪಿಟ್ಲಿಗೆ ಹೋಗೋದು ಬೇಡವೇ? ಹುಷಾರಾಗಿರೋದು ಬೇಡವೇ? ಯಾಕಪ್ಪಾಜಿ ಏನಾಯಿತು? ಹಾಂ ಏನ್ರೆ ಬಲ್ಲರೆ ಏನ್ರು, ನಿಮ್ಮ ಅಪ್ಪಂಗೆ ಹುಷಾರಿಲ್ದಿರ ಬಿ ಪಿ ಜಾಸ್ತಿ ಆಗಿ ಮನೆ ದಿವಸ ಸಂತೆಲಿ ಕುತ್ಕೊಂಡು ಮಾತೆ ತಗೊಂಡು ನುಂಗೋರೆ. ಅಂಥದ್ರಲ್ಲಿ ಮನೇಲಿರೋರು ನಿಮಗೆ ಗೊತ್ತಿಲ್ಲ. ಅಯ್ಯೋ, ನಿಮ್ಗೆ ಯಾರು ಹೇಳ್ದೋರು? ನಮ್ಗೆ ಹಂಗೆ ವಿಷಯ ಬರ್ತಾ ಇರ್ತವೆ. ನೀವು ಯಾಕೆ ಹಾಸ್ಪಿಟ್ಲಿಗೆ ಹೋಗ್ತೀರಾ? ಆ ಮಾತ್ರೆ ಗೀತ್ರಲ್ಲಿ ಸುಮ್ಕಾಯ್ತಾ ಇರೋದು. ಅಯ್ಯೋ ಅಳಿಯಂದ್ರೆ ಬುಡಿ, ವಯಸ್ಸಾದ ಜೀವ ಯಾವತ್ತಿರ್ತದೆ ಯಾವತ್ತಾಯ್ತದೋ. ಮಾವಯ್ಯ, ಇದೊಳ್ಳೆ ಚೆನ್ನಾಗಿ ಹೇಳಿರಿ. ಈ ಗಂಡಸ್ರು ಹಿಂಗೆ ವಯಸ್ಸಾಯ್ತಾ ಇದ್ದಂಗೆ ನಮ್ಗಿನ್ನೇನು ಅಂತೀರಾ? ಅದೇ ಹೆಂಗಸ್ರು ಅಂತ ಕೇಳ್ರಿ, ಅರವತ್ತಾದ್ರೂ ನಮಗೆಲ್ಲ ವಯಸ್ಸಾಗದೆ ಅಂತಾರೆ. ಹಾಂ, ಅದ್ಯಾಕ್ರಿ ಹೆಂಗಂತೀರಿ? ಮತ್ತೆ ಇನ್ನೇನೇನ್ರೆ, ಯಾರಾರ ಈ ಹೆಂಗಸ್ರಿಗೆ ವಯಸ್ಸಾಗಿರ್ತದೆ ಹೊಸಿ ಅಂದ್ಬಿಟ್ಟು ಆಂಟಿನೋ ಅಜ್ಜಿನೋ ಅಂದ್ಬಿಡು ತಗೋ ಬಿದ್ದೇ ಬಿಟ್ರು ಜಗಳಿಗೆ. ಆಸ್ತಿ ವಿಷಯಕ್ಕೂ ಅವ್ರಂಗೆ ಕೋಪ ಮಾಡ್ಕೋತಾರೋ ಇಲ್ಲ ಗೊತ್ತಿಲ್ಲ, ನನ್ನನ್ನು ಆಂಟಿ ಅಂತೀಯ ನನ್ನನ್ನು ಅಜ್ಜಿ ಅಂತೀಯ ಅಂತ ಎದ್ದೇ ಬಿಡ್ತಾರೆ. ಸರಿ ಸರಿ ಮಾವ, ಬಿಡು ಮಾಡ್ಕೊಂಡು ಹೊಸಿ ಪೇಟೆ ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊ ಬನ್ನಿ. ಹಂಗೆ ಪ್ರಶಾಂತಿಗೆ ನಾನು ಹೇಳ್ದೆ ಅಂತ ಹೇಳ್ರಿ. ಓ, ಅದೊಂದು ಬಾಕಿ ಹೇಳಿ ಅಂದರೆ. ಅಲ್ಲ ಕಣಪ್ಪ, ಅವಳನ್ನ ಒಂದು ಎರಡು ದಿವಸ ಇಲ್ಲಿ ಇಸ್ಕೊತಿದ್ದೆ, ಅಷ್ಟು ಬೇಗ ಕರ್ಕೊಂಡು ಹೋಗಿ ಬಂದಿದ್ದೀರಲ್ಲ. ಅತ್ತಮ್ಮ, ಅವಳೊಬ್ಬಳನ್ನಲ್ಲ ನಿಮ್ಮನ್ನು ಸೇರ್ಸ ಕರ್ಕೊಂಡೋಗ್ತೀನಿ ಬನ್ನಿ. ಓ ಯಪ್ಪ, ಚಂದ ಕೇಳಿದ್ರಿ. ನಿಮ್ಮ ಮಾವ ಅಷ್ಟೇ ನನ್ನ. ಅಯ್ಯೋ ಅಳಿ ಅಂದ್ರೆ ನಿಮ್ಮ ಅತ್ತಮ್ಮ ನೀವು ಕರೆಯೋದೆಚ್ಚು ಅವಳು ಬರೋದೆಚ್ಚು ಅಂತ ಎದ್ದು ನಿಂತ್ಬಿಡ್ತಾಳೆ. ಯಾರು ಕರೆದ್ರೆ ಸಾಕು ಅತ್ತಾಗಿತ್ತಾಗ ತಾರಾಡ್ಕೊಂಡು ನಿಂತ್ಬಿಟ್ಟ ಅಂತ. ಸುಮ್ಕಿರಿ, ಇಲ್ಲಿ ಮನೆ ಮಠ ಅಂದಿರಾ ತಿರ್ಕೊಂಡು ಕುತ್ಕೊಬಿಟ್ರೆ ಯಾರು ನೋಡೋರು ಇಲ್ಲಿ? ಹಾಂ, ಚಂದ ಕೇಳ್ಬಿಟ್ರಿ. ನಾನು ಅತ್ತಾಗಿತ್ತಾಗ ತಾರಾಡ್ಕೊಂಡು ಕೂತಿದ್ರೆ ನೀವು ಅಪ್ಪ ಮಕ್ಳಿಗೆ ಬೈಸಿಕ್ತಿದ್ದಾರ ಯಾರು? ಏನೋ ಯಾವತ್ತೂ ಇಲ್ಲ ಕಾಣಿ, ಅಪ್ಪನ ಮನೆಗಂತೂ ಕಳ್ಸೇ ಮರ್ತೋಗಿದ್ದೀನಿ ಅಂತಾರ. ಮಗಳ ಮನೆಗೆ ಹೋಗಿದ್ದಕ್ಕೆ ನೋಡೆ ತಾಯಿ ನಿಮ್ಮ ಅಪ್ಪನ ಅನ್ನದ. ಅಯ್ಯೋ ಸರಿ ಸರಿ ಬಿಡ್ರಿ ಮಾವ, ಈಗ ನೀವಿಬ್ರಾಕ್ ಜಗಳಾಡಿರಿ? ನಿಮ್ಮೆಂಡ್ರು ನಿಮ್ಮ ಮನೆಗೆ ಇರಲಿ, ನನ್ನೆಂಡ್ರು ನಾನು ಕರ್ಕೊಂಡು ಹೋಗ್ತೀನಿ ಬಿಡಿ. ಏನ್ರೆ ಇನ್ನೂ ಏನು ಮಕ ನೋಡ್ಕೊಂಡು ನಿಂತಿದ್ದೆ? ಆರ್ತಿ ಗಿರ್ತಿ ತರಲೇ ಬೀರ್ನ ವಜಮ್ಮನ್ ಕರ್ಕೊಂಡು ಬಾ ಮನೆಗೆ. ಅಯ್ಯೋ ಅಳಿಯಂದ್ರೆ ಇದೇ ನಿಂಗೆ ಬಂದು ಹಿಂಗೆ ಹೋಯ್ತಾ ಇದ್ದೀರಲ್ಲ, ಓಸಿ ಇರ್ರಿ, ನನ್ನ ಮಗಳಿಗೆ ಅಂತೇಳಿ ಒಬ್ಬಟ್ಟಿಗೆ ಕಾಳು ಬೇಕಾಕಿವ್ನಿ, ಅದಾರ ತೊಟ್ಟು ಕೊಟ್ಬಿಡ್ತೀನಿ, ತಿನ್ಕೊಂಡು ಹೋಗಿರಂತೆ. ಅತ್ತಮ್ಮ ಇದೊಳೆ ಚೆನ್ನಾಗಿ ಹೇಳಿರಿ, ನೀವು ಒಬ್ಬಟ್ಟು ವಡೆ ಕಾಳುಗೊಜ್ಜು ಅಂತ ಮಾಡ್ಕೊಂಡು ಕುತ್ಕೊಂಡ್ರೆ ನಾನು ಇಲ್ಲೇ ಕುತ್ಕೊಳ್ಳೋನೆ, ನಿಮ್ಮ ಮಗಳಿಗೆ ಅಲ್ಲೇನು ಬರ ಇಲ್ಲ ಮಾಡ್ಕೊತಾಳೆ, ಕಳಿಸ್ರಿ, ನೀವೇ ಮನ್ ತುಂಬ ಜನ ಇದ್ದೀರಿ ಮಾಡ್ಕೊಳ್ಳಿ. ಅಯ್ಯ ನಾವು ಎಷ್ಟಾಳಾರ ಇರಲಿ ಏನಾರ ಮಾಡ್ಕೊಳ್ಳಿ, ಆ ಬಸ್ರಿ ಹುಡುಗಿನ ಹೆಂಗಪ್ಪ ಕಳ್ಸ್ಬಿಟ್ಟು ತಿನ್ನೋದು ನಾವು? ಹ್ಞೂ ಅಳಿ ಅಂದರೆ ಬರ್ರಿ, ಒಸಿ ತೋಟದ ಕಡೆಗೆಲ್ಲ ಹೋಗ್ಬಿಟ್ಟು ಬರೋಣ, ಅಷ್ಟೊತ್ತಿಗೆ ಮಾಡ್ಬಿಡ್ತಾಳೆ, ಊಟ ಮಾಡ್ಕೊಂಡೆ ಹೊಂಟ್ಬಿಡಿ. ರೀ ಈ ಹೆಂಗಿದ್ರು ಇಲ್ಲಿ ಬಂದಿದ್ದೀರಾ, ಈಗ ನಮ್ಮನ್ನು ಬಿಟ್ಟು ನೀವು ಫ್ಯಾಕ್ಟ್ರಿಗೆ ಹೋಗೋ ಸಂದೆಗೆ ಆಗೋಯ್ತದೆ, ಇವತ್ತು ಹೋಗೋದೇ ಬೇಡ, ಇಲ್ಲೇ ಇಟ್ಕೊಳ್ಳಿ, ಸಂಜೆ ಪತ್ಕೆ ಹೋಗೋಣ ಊಟ ಗೀಟ ಮಾಡಿಕೊಂಡು. ಓ ಸರಿ ಹೋಯ್ತು. ಈ ಎಣ್ಣೆ ಐತ್ಲೆ ಹಿಂಗೆಪ್ಪ, ಅಪ್ಪನ ಮನೆಗೆ ಬಂದರೆ ಈ ಹುಲಿಗಳು ಇಲಿಗಳು ಹುಲಿಗಳಾಗೋಯ್ತವೆ. ಅಯ್ಯೋ ತಾಯಿ ಬಾ, ನಿಮ್ಮ ಯಜಮಾನನ್ ತಮಾಸಿ ಕಣ, ಬಿರ್ಬೇನೆ ನಾನು ಮೈದಾ ಕಸ್ಕೊತೀನಿ, ನೀನೊಂಚೂರು ಬೇಳೆ ಆಡಿಸ್ಕೊಡು.
ಅಳಿ ಅಂದ್ರೆ ಮನೇಲೆ ಬ್ಯಾಸರ ಅಂದ್ರೆ ಬರ್ರಿ ತಿರ್ಗಾಡ್ಕೊ ಬರೋಣ. ಅಯ್ಯ ಮಾವಯ್ಯ, ಬ್ಯಾಸರ ಎಂತದು? ಈಗ ತನ್ನ ಅತ್ತಮ್ಮ ಹೇಳಿಲ್ವೇ ಒಬ್ಬಟ್ಟು ವಡೆ ಅಂತವ, ಹೊಸ ಈರುಳ್ಳಿ ಬೆಳ್ಳುಳ್ಳಿ ಏನಾದ್ರು ಬಿಡಿಸ್ಕೊಡೋಣ ತಡೀರಿ. ಇದೇನಿದು? ಏ ಬ ಇಂಥ ಕೆಲ್ಸಗಳು ನೀವು ಮಾಡಿರೇ? ಹ್ಞೂ, ಮತ್ತೆ ಇನ್ನೇನು ಅನ್ಕೊಂಡ್ರಿ? ನಿಮ್ಮ ಮಗಳಿಗೆ ಹಿಂಗೆಲ್ಲ ಕೆಲಸ ಮಾಡ್ಕೊಳ್ಳಿಲ್ಲ ನಾವು ನಾನು ಊಟಕ್ಕೆ ಹಾಕಲ್ಲ. ಕೇಳ್ರಿ ನಿಮ್ಮ ಮಗಳನ್ನೇ ಬೇಕಾರೆ. ಹಾ ರೀ ಅಪ್ಪಾಜಿ, ಸುಳ್ಳು ಹೇಳ್ತಾರವ್ರು. ಇರ್ಲಿ ಬಿಡವ. ರೀ, ನಾನು ನಿಮ್ಮ ಕೈಲಿ ಕೆಲಸ ಮಾಡಿಸ್ತಿದ್ದೀನಿ, ಸುಳ್ಳು ಹೇಳ್ತಿದ್ದೀರಾ ನಮ್ಮ ಅಪ್ಪನ ಕುಟೆ? ಅಲ್ಲ ಕಣೆ, ಸುಳ್ಳು ನಿಜವ? ಮಗಳ ಮೇಲೆ ಇಂಥ ದೊಡ್ಡ ಅಪರಾಧ ಒಪ್ಪಿಸ್ತಾ ಇದ್ದೀನಿ, ನಿಮ್ಮ ಅಪ್ಪ ನೋಡೋರು ಇರ್ಲಿ ಬಿಡವ ಅಂತ ನಗಾಡ್ಕೊಂಡು ಹೋಯ್ತಾರೆ. ಹಂಗಾರೆ ನಿಮ್ಮನೇಲೂ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಗಂಡಸೇ ಬಿಡ್ಸೋದು? ಇಂಥ ಮಾತ್ಕೇನು ಕಮ್ಮಿ ಇಲ್ಲ ನೀವು. ಈಗೇನು ಅಪ್ಪನ ಕುಟೆ ಓದಿರೋ ಇಲ್ಲೇ ಕುತ್ಕೋತಿರೋ? ಅಲ್ಲ ಕಣೇನ್ರೆ, ನಾನು ಯಾಕೆ ನಿಮ್ಮೂರು ನೋಡಕ್ ಹೋಗ್ಬೇಕು? ನಿಮ್ಮ ಅಪ್ಪ ಒಳ್ಳೆ ಕೆರೆತಕ್ಕೆ ಹೋಗನ್ ಬನ್ನಿ, ಹೊಲ್ತಕ್ಕೆ ಹೋಗನ್ ಬನ್ನಿ ಅನ್ಕೊಂಡು ನಾನೇ ನಿಡ್ಕೊಂಡವ್ರಲ್ಲ. ಅಪರೂಪ ಕಳಿ ಅಂದ್ರೆ ಬಂದವ್ರೆ, ಒಬ್ಬರೇ ಕುತ್ಕೊಂಡ್ರೆ ಬೇಜಾರಾಯ್ತದೆ ಅಂತೇಳಿ ಕರೆದ್ರೆ ನೋಡಿದ್ರ ನಿಮ್ಮನ್ನ. ಸರಿ ಸರಿ, ಎಲ್ಲಿ ಆ ವಜ್ಜಮ್ಮ ಕಾಣಿಸ್ತಾ ಇಲ್ವಲ್ಲ? ಏ ಒಳಗಡೆ ಅವಂಗೆ ಸಹಾಯ ಮಾಡ್ತಾದೆ. ಓ, ಆ ಅಮ್ಮನ್ನ ಈರುಳ್ಳಿ ಬೆಳ್ಳುಳ್ಳಿ ಬಿಡ್ಸಕ್ ಮಡಿಕೊಂಡಿದ್ದೀರೇ? ಸುಮ್ಕಿದ್ರೆ ಸರಿ. ಇವಾಗ ಸಸಿ ಏನವ ಅದು ಅಳಿಯಂದ್ರು ಕುಟೆ ನಿಂದು, ಬಾರ ಒಳಿಕಿಲಿ. ನೋಡ್ರತೆ, ನಿಮ್ಮ ಮಗಳು ನನ್ನ ಬೈತಾವಳೆ, ಯಾಕೆ ಬಂದೆ ಇಲ್ಲಿಗೆ ಇಷ್ಟು ಬೇಗ ಅಂತವ. ಸಸಿ ಏನ ನಿಂದು? ಆ, ಆ, ಅವ್ವ ಇಲ್ಲ, ನಾನೇನು ಅಂದಿಲ್ಲ. ಹೆಂಗೆ ಅಂದ್ರೆ ಹೋಗಿ ಒಳಿಕೆ, ಹಿಂಗೆ ನಿಮ್ಮ ಅವ್ವ ಬೀಳ್ತಾವೆ ಎರಡು ಮೊಚ್ಚ ಕೈಯಾಗೆ. ನಿಮ್ಮನ್ನ ಸುಮ್ಕೆ ಹಾಕಿಲ್ಲ, ನಡೀರಿ ಮನೆಗೆ ನೋಡ್ಕೋತೀನಿ. ಅತ್ತಮ್ಮ ನೋಡ್ರಿ, ಧಮ್ಕಿ ಹಾಕ್ತವಳೆ ನಿಮ್ಮ ಮಗಳು, ಮನೆಗೆ ನಡಿ ಮಾಡ್ತೀನಿ ಅಂತವಳೆ. ಸಸಿ ಇವ ಬಂದೆ ಬಂದೆ, ನಾನೇನು ಅಂದಿಲ್ಲ, ಬಂದೆ. ಅಳಿಯಂದ್ರೆ ಬಂದ್ರೆ? ಅಯ್ಯ ಈ ಮಾವಯ್ಯ ನಾನು ನೋಡೇ ಬಿಡ್ತಾ ಇಲ್ವಲ್ಲ, ಎಂಡ್ರು ನಾನು ಜೊತೆ ಕರ್ಕೊಂಡು ಹೋಗೋದ್ಬಿಟ್ಟು ನಾನು ಬಾ ಬಾ ಅಂತ. ನನ್ನ ಎಂಡ್ರು ಕುಟೇನು ನಾನು ಮಾತಾಡಕ್ ಬಿಡ್ತಾ ಇಲ್ಲ. ಬಂದೆ ಮಾವ ಬಂದೆ, ನೀವು ಮುಂದೆ ನಡೀತೀರಿ ಬಂದೆ.